ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ರೀ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಕೂಡ ಚೆನ್ನಾಗಿದ್ರಿ ಅಂತ ನಾ ಅನ್ಕೋತೀನಿ ರೀ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿರಿ. ಇವತ್ತಿನ ಸ್ಪೆಷಲ್ ಏನಂದ್ರೆ ರೀ, ಕೋಸಂಬರಿ ಮಾಡೋದು ಹೇಗಂತ ನೋಡೋಣ ಬರ್ರಿ. ಅದಕ್ಕೆ ಏನೇನು ಬೇಕಂತ ಇಲ್ಲಿ ನೋಡಿರಿ. ನಾನಿಲ್ರಿ ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಖಾರ, ಟೊಮೆಟೊ ಒಂದು, ಈರುಳ್ಳಿ ಮತ್ತೆರಡು ಸೌತೆಕಾಯಿ ತೊಗೊಂಡೆ ನೋಡಿರಿ. ತುಂಬಾ ಟೇಸ್ಟಿಯಾಗಿರೋ ಕೋಸಂಬರಿ ಇಷ್ಟೊಂದು ಐಟಮ್ ಇದ್ರೆ ಸಾಕ್ರಿ, ತುಂಬಾ ಚೆನ್ನಾಗಿ ಆಕೈತಿ. ಹೇಗೆ ಮಾಡೋದಂತ ನೋಡೋಣ ಬರ್ರಿ. ನಾನು ಒಂದು ಪಾತ್ರೆ ರೀ ಮತ್ತು ತುರಿಯೋದಕ್ಕಂತ ತುರಿಯೋ ಮನೆ ತೊಗೊಂಡೀನಿ ರೀ. ಇವಾಗ ನೋಡಿರಿ, ನಾನು ತೊಗೊಂಡಿರುವಂಥ ಸೌತೆಕಾಯಿ ಏನೈತೆ ರೀ, ಕ್ಲೀನಾಗಿ ತೊಳೆದು ಬಿಟ್ಕೆರಿಂದ ಈಗ ತುರಿಯೋ ಮನೆಯಿಂದ ಈ ರೀತಿಯಾಗಿ ಚೆನ್ನಾಗಿ ತುರಿಯೋಬೇಕ್ರಿ. ನೋಡಿರಿ, ತುಂಬಾ ಟೇಸ್ಟಿಯಾಗಿ ಬರ್ತೈತಿ ಅದು. ಸೌತೆಕಾಯಿ ಅಂತೂ ಏನೈತ್ರಿ, ಈಗ ಬೇಸಿಗೆ ದಿನಕ್ಕೆ ತುಂಬಾ ತಂಪು ರೀ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ರೀ. ಜಾಸ್ತಿ ಸೌತೆಕಾಯಿನೂ ಯೂಸ್ ಮಾಡ್ಬೇಕ್ರಿ ಬೇಸಿಗೆ ದಿನಕ್ಕೆ. ಏನಾದರೂ ಅದರಿಂದ ವೆರೈಟಿ ಮಾಡ್ಕೊಂಡು ತಿನ್ಬೋದು ರೀ. ಇದರಿಂದನೂ ನಾವು ದೋಸೆ ಮಾಡ್ಬೋದು ರೀ, ಮತ್ತು ಪಲ್ಯಗಳು ಮಾಡ್ಬೋದು ರೀ, ಮತ್ತು ಈ ರೀತಿ ನಾವು ಕೋಸಂಬರಿ ಕೂಡ ಮಾಡ್ಕೋಬೋದು ರೀ. ಚೆನ್ನಾಗಿ ಈ ರೀತಿ ತುರ್ಕೋಬೇಕ್ರಿ ಇದನ್ನು. ತುಂಬ ಟೈಮ್ ಏನು ಇದಕ್ಕೆ ಬೇಕಾಗಿಲ್ಲ ರೀ. ಕಡಿಮೆ ಟೈಮ್ ಒಳಗನ ನಾವು ಈ ರೀತಿಯಾಗಿ ಕೋಸಂಬರಿನ ರೆಡಿ ಮಾಡ್ಕೋಬೋದು ರೀ. ತುಂಬಾ ಟೇಸ್ಟಿ ಮತ್ತು ತುಂಬ ಚೆನ್ನಾಗಿ ಬರ್ತೈತೆ ರೀ. ಈ ರೀತಿಯಾಗಿ ನೋಡಿರಿ, ನಾವು ತುರ್ಕೊಂಡು ಬಳಿಕ ತುಂಬಾ ಚೆನ್ನಾಗಿ ಬಂದಿರ್ತೈತೆ ರೀ. ಮಕ್ಕಳಿಗೆ ಕೂಡ ಏನೈತ್ರಿ, ಈ ರೀತಿ ಮಾಡಿ ತಿನ್ನಿಸೋದ್ರಿಂದ ಮಕ್ಕಳು ಜಾಸ್ತಿ ಬಿಸಿಲಲ್ಲಿ ತಿರುಗಾಡೋದು, ಆಟ ಆಡೋದು ಮಾಡ್ತಾರಲ್ರಿ. ಅವು ಕೂಡ ಸ್ವಲ್ಪ ನಾವು ಕೋಸಂಬರಿ ತಿನ್ನಿಸೋದ್ರಿ, ಪಲ್ಯ ಮತ್ತು ಬಾಜಿ ಏನು ಮಾಡ್ತೀವಲ್ರಿ, ಚಪಾತಿ ಜೊತೆ ಸ್ನ್ಯಾಕ್ಸ ಮಾಡಿ ಕೊಡೋದ್ರಿ. ತುಂಬಾ ಇಷ್ಟಪಟ್ಟು ಮಕ್ಕಳು ಕೂಡ ತಿಂತಾರೆ ರೀ. ಈ ಸೌತೆಕಾಯಿಂದ ಇನ್ನೂ ಏನೇನು ವೆರೈಟಿ ಮಾಡ್ಬೋದಂತ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಅದ್ರೊಳಗೆ ತೋರಿಸ್ತೀನಿ ರೀ ಯಾವ ರೀತಿ ಏನೇನು ಮಾಡ್ಬೋದಂತ. ಈ ರೀತಿಯಾಗಿ ನಾನು 2 ಸೌತೆಕಾಯಿ ಕೂಡ ಇದೇ ರೀತಿ ತುರ್ಕೊಂಡೀನಿ ರೀ. ಇಲ್ಲಿ ನಾನು ನೋಡಿರಿ 2 ಸೌತೆಕಾಯಿನ ಯೂಸ್ ಮಾಡೀನಲ್ರಿ, ಅದರಿಂದ ಇಷ್ಟ ಆಗೈತೆ ರೀ. ತುಂಬಾ ಟೇಸ್ಟಿಯಾಗಿ ಬರ್ತೈತೆ ರೀ. ಇದಕ್ಕೆ ನಾನು ಒಂದು ಪಾತ್ರೆ ಒಳಗೆ ಸರ್ವ್ ಮಾಡಿ ಹಾಕೋತೀನಿ ರೀ. ಇನ್ನು ನೆಕ್ಸ್ಟ್ ತುರಿಯೋದೈತಲ್ರಿ, ಅದಕ್ಕಾಗಿ ಇದಷ್ಟು ಎಲ್ಲರಿಗೂ ಇಷ್ಟ ಆಕೈತ್ರಿ, ತುಂಬಾ ಟೇಸ್ಟಿಯಾಗಿರ್ತೈತಲ್ರಿ. ಅದಕ್ಕಾಗಿ ನಾನು ಒಂದು ಜವಾರಿ ಟೊಮೆಟೊ ಹಣ್ಣು ತೊಗೊಂಡಿನಲ್ರಿ, ಅದನ್ನು ಕೂಡ ಇದೇ ರೀತಿಯಾಗಿ ತುರಿಯತ್ತೀನಿ ರೀ. ಚೆನ್ನಾಗಿ ತುರಿಯೋದ್ರಿಂದ ನೋಡಿರಿ ಸಿಪ್ಪೆ ಎಲ್ಲ ಮೇಲೆ ಉಳಿತೈತ್ರಿ, ರಸ ಮಾತ್ರ ಕೆಳಗೆ ಬರ್ತೈತ್ರಿ. ತುಂಬಾ ಟೇಸ್ಟಿಯಾಗಿ ಬರ್ತೈತ್ರಿ. ತುಂಬ ಇಷ್ಟಪಟ್ಟು ತಿಂತಾರೆ ರೀ ಎಲ್ಲ ಮಕ್ಕಳನ್ನ ಹಿಡ್ಕೊಂಡು ದೊಡ್ಡವ್ರ ತನಕ ಕೂಡ. ಅದಕ್ಕಾಗಿ ರೀ ತುಂಬಾ ಟೇಸ್ಟಿಯಾಗಿರೋದನ್ನು ಮಕ್ಳಿಗೆ ನಾವು ಕೊಟ್ಟರೆ ಒಂದು ರೀತಿ ಖುಷಿ ರೀ, ಮಕ್ಕಳು ತಿಂದ್ರೇ ನಮಗೆ ಖುಷಿ ರೀ. ಅದಕ್ಕಾಗಿ ರೀ ಇವಾಗ ನೋಡಿರಿ ಒಂದು ಈರುಳ್ಳಿ ಕೂಡ ಅದನ್ನು ಇದೇ ರೀತಿಯಾಗಿ ತುರ್ಕೊಳತ್ತೀನಿ ನೋಡಿರಿ. ಒಂದು ಈರುಳ್ಳಿನ ನಾನು ತೊಗೊಂಡಿದ್ದೀನಿ ರೀ, ಒಂದು ಟೊಮೆಟೊ ರೀ, 2 ಸೌತೆಕಾಯಿನ ಯೂಸ್ ಮಾಡೀನಿ ರೀ ನಾನು ಕೋಸಂಬರಿಗೆ. ಇವಷ್ಟು ಇದ್ರೆ ಸಾಕ್ರಿ, ತುಂಬಾ ಟೇಸ್ಟಿಯಾಗಿ ಬರ್ತೈತೆ ರೀ ಕೋಸಂಬರಿ. ನೋಡಿರಿ ಈ ರೀತಿ ಈರುಳ್ಳಿನ ಹೆರಿದ ಮೇಲೆ ನೋಡಿರಿ ಎಷ್ಟು ಚೆನ್ನಾಗಿ ಎಲ್ಲನೂ ಸಾಫ್ಟಾಗಿ ಬಂದೈತೆ ನೋಡಿರಿ. ಟೊಮೆಟೊ ಮತ್ತು ಈರುಳ್ಳಿ ನೋಡಿರಿ, ಅದನ್ನೆಲ್ಲನೂ ಕೂಡ ನಾವೇನು ಸೌತೆಕಾಯಿ ಹೆರಿದಿಟ್ಕೊಂಡಿವಲ್ರಿ, ಅದರೊಳಗೆ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಇದನ್ನು ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡೋಣ ರೀ. ತುಂಬ ಟೇಸ್ಟ್ ಆಕೈತ್ರಿ ಇದು. ಕೆಲವೊಬ್ರು ಇನ್ನೂ ಬೇರೆ ರೀತಿಯಾಗಿ ಕೋಸಂಬರಿ ಮಾಡ್ತಾರೆ ರೀ, ಆದರೂ ಈ ರೀತಿನೂ ಒಂದು ಸಲ ಟ್ರೈ ಮಾಡಿರಿ, ತುಂಬಾ ಇಷ್ಟಪಡ್ತೀರಿ ನೀವು. ನೋಡಿರಿ ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಹಾಕ್ಕೊಳತ್ತೀನಿ ರೀ. ಮತ್ತು ಹಸಿಮೆಣ್ಸಿಕಾಯಿ ನಾನು ಜಜ್ಜಿ ಪೌಡ್ರ್ ಮಾಡಿ ಇಟ್ಕೊಂಡಿನಲ್ರಿ, ಅದನ್ನು ಕೂಡ ಇದಕ್ಕೆ ಹಾಕೋತೀನಿ ರೀ. ಖಾರ ಕಡಿಮೆ ಹಾಕೋರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಮಕ್ಕಳು ಕೂಡ ತಿಂತಾರಲ್ರಿ, ಅದಕ್ಕಾಗಿ. ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಈ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ರೀ ಇದಕ್ಕೆ ನಾನು ಜೀರಿಗೆ ಅಜ್ವಾನ ಏನೈತಲ್ರಿ ಪೌಡ್ರ್ ಮಾಡಿಬಿಟ್ಟು ಈ ರೀತಿಯಾಗಿ ಅದನ್ನು ಕೂಡ ಇದ್ರೊಳಗೆ ಹಾಕಿಟ್ಕೋತೀನಿ ರೀ. ನೋಡಿರಿ ಇದಕ್ಕೆ ನಾನು ಮೊಸರು, ಗಟ್ಟಿಯಾಗಿರೋ ಮೊಸರನ್ನು 1 ಕಪ್ ಆಗುವಷ್ಟು ಕೂಡ ಇದಕ್ಕೆ ಯೂಸ್ ಮಾಡ್ಕೊಂಡೀನಿ ರೀ ನಾ. ತುಂಬ ಚೆನ್ನಾಗಿ ಬರ್ತೈತೆ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದನ್ನ ಚೆನ್ನಾಗಿ ಇನ್ನೇನೈತ್ರಿ ಎಲ್ಲ ಮಿಕ್ಸ್ ಮಾಡಿರಿ ಈ ರೀತಿಯಾಗಿ. ನೋಡಿರಿ ಇವಾಗ ನಾನು ನೋಡ್ರಿ ಮಿಕ್ಸ್ ಮಾಡುವಾಗ ಎಷ್ಟು ಚೆನ್ನಾಗಿ ಬಂದೈತ್ರಿ, ಎಷ್ಟು ಟೇಸ್ಟಾಗಿರ್ಬೋದು ಅನ್ನೋ ಹಾಗೆ ಕಾಣತೈತ್ರಿ. ಒಂದು ಸಲ ಟ್ರೈ ಮಾಡಿರಿ, ತುಂಬಾ ಇಷ್ಟಪಡ್ತೀರಿ ನೀವು, ತುಂಬಾ ಟೇಸ್ಟಿಯಾಗಿರ್ತೈತ್ರಿ. ಇವಾಗ ನೋಡಿರಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೀನಿ.
ಸೂಪರಾಗಿರೋ ಕೋಸಂಬರಿ, ತುಂಬ ಟೇಸ್ಟಿಯಾಗಿರೋ ಕೋಸಂಬರಿ ಅಂತ್ರು ರೀ ಈಗ ರೆಡಿ ಆಗೈತೆ ನೋಡಿರಿ ಈ ರೀತಿಯಾಗಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ, ನಿಮಗೂ ಕೂಡ ಇಷ್ಟ ಆಕೈತೆ ಅಂತ ಅನ್ಕೊಂಡೇನಿ ರೀ. ಈ ಕೋಸಂಬರಿ ಏನೈತ್ರಿ ಚಪಾತಿ ಜೊತೆ ಕೂಡ ತಿನ್ಬೋದು ರೀ, ರೊಟ್ಟಿ ಜೊತೆ ಕೂಡ ತಿನ್ಬೋದು ರೀ. ತುಂಬಾ ಟೇಸ್ಟಿಯಾಗಿರ್ತೈತೆ ರೀ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪ್ಲೀಸ್ ರೀ, ನಮಗೂ ಕೂಡ ಸಪೋರ್ಟ್ ಮಾಡಿರಿ. Thank you ರೀ.